ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಕಮ್ಮರಕಟ್ಟೆ ಗ್ರಾಮದಲ್ಲಿರುವಂತಹ ಪುರಾತನವಾದ ಒಂದು
ಡೈಲಿ ಪೂಜೆ ಆಗುತ್ತೆ.
ದೇವಸ್ಥಾನಕ್ಕೆ ಬಂದಿದ್ದೀವಿ.
ಓಂ ನಮಃ ಶಿವಾಯ.
ಈ ಒಂದು ದೇವಸ್ಥಾನದ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ಇದು ಭೂಮಿ ಒಳಗಡೆಯಿಂದ ಉದ್ಭವ ಆಗಿದೆ. ಭೂಮಿ ಒಳಗಡೆ ಮಣ್ಣಲ್ಲಿ ಮುಚ್ಚೋಗಿತ್ತಂತೆ. ಇತ್ತೀಚಿನ ದಿನಗಳಲ್ಲಿ ಇದನ್ನು ಉಳುಮೆ ಮಾಡೋ ಟೈಮ್ನಲ್ಲಿ ಹೊರಗಡೆ ಬಂದಿದೆ ಅಂತ ಹೇಳ್ತಿದ್ದಾರೆ.
ಆ ಕಣ್ಣುಗಳ ಹಂಗೆ ಇದ್ವು ಅಣ್ಣ.
ಈ ಕಲ್ಲು ಮಂಟಪ ಹಂಗೆ ಐತೆ.
ಅಲ್ಲ, ಇದು
ಇದು ಆ ಥರನೇ ಇದೆ ನೋಡಿ ಫ್ರೆಂಡ್ಸ್.
ಕಣ್ಣು ಮೊನ್ನೆ ತಂದು ಹಾಕಿದ್ವಿ ಕಣ್ಣು. ಅದು ಇಲ್ಲಿವರೆಗೂ ಮುಚ್ಚೋಗಿತ್ತು.
ಹೇಳ್ರಿ ಅಣ್ಣ.
ಆಲ್ಮೋಸ್ಟ್ ಇದೆ ಇಲ್ಲಿವರೆಗೂ ಮುಚ್ಚೋಗಿತ್ತು. ಇಲ್ಲಿದ್ದ ಇತ್ಲಾಗ ಏನು ಕಾಣ್ತಿದ್ದಿಲ್ಲ, ಇಲ್ಲಿದ್ದ ಇತ್ಲಾಗಿತ್ತು.
ಹ್ಞೂ
ಹಿಂಗೆ ಆಕಳ ಬಿಡ್ಕೊಂಡಾಗ ಹಿಂಗೆ ಬಂದು ಕೂತ್ಕೊಂಡಿದ್ನ, ಮಳೆ ಬಂತು ಒಂದು ಅವನು ಸ್ವಲ್ಪ ಹಿಂಗೆ ಕಡ್ಡಿ ತಂದು ಕೇರಿದೆ, ಇದು ಪೀಠ ಕಾಣ್ತ, ಪೀಠ ಕಾಣ್ತಲ್ಲ ಅಂದು ಅದೇ ಕಡ್ಡಿ ಸಳ್ಗೊಳಗೆ ಹಿಂಗೆ ಬಿಡಿಸ್ಕೊಂತ ಓಟು ಬಿಡಿಸಿದೆ.
ಹ್ಞೂ
ಅವಾಗಿದ್ದು ಹ್ಞೂ, ನಾನೇ ಬಿಡಿಸಿದ್ದು.
ನೀವೇನಾ ಬಿಡಿಸಿರೋದು?
ಅದು ಪಾದತನ ಐತೆ ಅಂತ ಐತೆ ಮೋಸ್ಟ್ಲಿ. ಅದನ್ನು ಬಿಡ್ಸೋಕೆ ಇದು ಕಲ್ಲು ಪೂರ್ತಿ ವಾಲಿ ಇಷ್ಟ್ರಾಗೆ ನಿಂತು ಬಿಟ್ಟೈತಿ.
ಯಾವುದು?
ಹ್ಞೂ
ಇದು ಈ ಕಲ್ಲು ವಾಲಿ ಐತಿ ಇಲ್ಲಿ ಕೆಳಗೆ
ಹ್ಞೂ ಹ್ಞೂ ಹ್ಞೂ.
ಅದು ಬಿಡಿಸಿದ್ರೆ ಕಲ್ಲು ಬೀಳತ್ತೆ ಅಂತ ನೀವು.
ಬಿದ್ದೈತಿ. ಹಾಂ, ಆ ಭಯಕ್ಕೆ ಸುಮ್ಮನಾಗ್ಬಿಟ್ಟೆ.
ಹೌದು
ಅದು ಮಣ್ಣು ಮಳೆಗಾಲದಾಗ ಹಿಂಗೆ ಜರುಗ್ತಪ್ಪ ಅಂದರೆ ತಡನೇ ಇಲ್ಲ, ಇದು ಅಷ್ಟು ಹಿಂಗೆ ಬಿದ್ದುಬಿಡುತ್ತೆ.
ಅಣ್ಣ. ದೇವಸ್ಥಾನ ದೇವರು ವಿಗ್ರಹ ಯಾವುದಪ್ಪ ಅಂದರೆ ಮೋಸ್ಟ್ಲಿ ಶಿವನ ಒಂದು ವಿಗ್ರಹ ಇರ್ಬೋದು ಅಂತ ಅನಿಸ್ತೈತೆ.
ಅದು
ನಾರಾಯಣಂದು
ಅದು ಮೀಸೆ ಥರ ಐತಣ್ಣ ಅದು, ಅದೇ ಮೀಸೆ.
ಅಲ್ಲ ಅದು,
ಇದು ಅಣ್ಣ ಈ ಪಕ್ಕದಾಗ ಇದೂ ಐತೆ, ಇವು ಇವೆರಡು ಇದಾವೆ.
ಅದೇ ಇವ್ರು ಹೇಳಿದ್ರಲ್ಲ.
ಈ ಕಡೆ ರಾಮ ಬಿಲ್ಲು ಬಾಣದ್ದೈತೆ, ಈ ಕಡೆ ಆಂಜನೇಯ ಪರ್ವತ ಹೊತ್ಕೊಂಡು ಹೋಗಿರೋ ಮೂರ್ತಿ ಇದು.
ಹೌದಲ್ಲ
ಹೌದೌದೌದು.
ಹಾಂ, ಇದು ಆನೆ ಮೇಲೆ, ಇದು ಆನೆ ಮೇಲೆ ಕುಂತಿರೋದು.
ನೋಡ್ರಿ ಅಣ್ಣ, ಸ್ವಲ್ಪ ಮೊಬೈಲ್ ಹಿಡೀರಲ್ಲಿ, ಸ್ವಲ್ಪ ಹತ್ರ ಜೂಮ್ ಮಾಡ್ಕೊಂಡು ಇದು ಮಾಡ್ರಿ. ರಾಮ ಬಾಣ ಬಿಡೋಂಥದ್ದಲ್ಲ ಅದು.
ಹಾಂ, ಇದೆ ಇದು.
ಆನೆ ಮೇಲೆ ಕುಂತು,
ಹಾಂ, ಇದು ಅಷ್ಟೇ.
ಈ ಕಡೆ ಆನೆ ಮೇಲೆ ಕುಂತು, ಆನೆ
ಆ ಪರ್ವತ ಮೇಲೆ ಆಂಜನೇಯ ಪರ್ವತ ತಗೊಂಡು ಹೋಗ್ತಿರೋದು. ಆಮೇಲೆ ಇಲ್ಲಿ ಇವು ದೇವ್ರುಗಳು ಅದಾವೆ. ಅವ್ಯಾವ ದೇವ್ರುಗಳು ಅಂತ ಗೊತ್ತಿಲ್ಲ, 4 ದೇವ್ರು ಇದಾವೆ.
ಎಲ್ಲಿ ಮೇಲ್ಗಡೆ.
ಇಲ್ಲ, ಇದು ಈ ಸೈಡು,
ಹ್ಞೂ ಹ್ಞೂ ಹ್ಞೂ.
ಈ ಸೈಡು ಮತ್ತು ಈ ಸೈಡು.
ಇದು ಒಂಥರ ಬೇಲೂರು ಹಳೇಬೀಡು ಚೆನ್ನಕೇಶವ ದೇವಸ್ಥಾನ ಮಣ್ಣಲ್ಲಿ ಮುಚ್ಚಿ ಹೋಗಿತ್ತಲ್ಲ, ಆ ಥರ ಮಾಡಿದಾರೆ ಇದು.
ಹಾಂ, ಅದೇ ಚೆನ್ನಕೇಶವ ಮೂರ್ತಿಯನ್ನು ಹೋಲುತ್ತೆ ಅಂತ ಬರುತ್ತೆ ಅದು ಗೂಗಲಿಗೆ ಹಾಕಿ ನೋಡಿದ್ರೆ.
ಹಾಕಿದ್ರ ಗೂಗಲ್ನಲ್ಲಿ?
ಹಾಂ, ಈ ಫೋಟೋನ ಪಾಡ ಡೈಲಿ ಪೂಜೆ ಆಗುತ್ತಲ್ಲ, ಪೂಜೆ ಮಾಡ್ಬೇಕಾದ್ರೆ ಇದನ್ನು ತೊಳೆದು ಆಮೇಲೆ ಹಂಗೆ ಫೋಟೋ ತಗೊಂಡಿದ್ದೆ.
ಹ್ಞೂ ಹ್ಞೂ. ಎಷ್ಟು ವರ್ಷ ಆಯ್ತು ಇದು ನೀವು ನೋಡಿ?
ಇದು ನಾನು ಸಣ್ಣದಿಂಗ್ಲಿಗೂ ಐತೆ.
ಅಲ್ಲ, ನೀವು ತೆಗ್ದಿದ್ದಲ್ಲ, ನೀವೆಲ್ಲ
ಇದು ಪೀಠ ಅಷ್ಟೇ ನಾನು ತೆಗೆದಿದ್ದು, ದೇವ್ರ ಪೂಜೆ ಆಗಂಗೆ ಆಗ್ತಿತ್ತು ವಾರ,
ಅಲ್ಲ, ಇದು ಇಲ್ಲಿ ಇರಕಚ್ಚಿ ಎಷ್ಟು ವರ್ಷ ಆಯ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ನೀವು ತೆಗೆದು, ನೀವು ಹೊರಗಡೆ ತೆಗೆದು.
ಈ ಜಮೀನು ನಮ್ದಲ್ಲ, ಬ್ಯಾಂಕ್ನವರಿಂದ ನಾವು ತಗೊಂಡ್ವಿ.
ಹ್ಞೂ ಹ್ಞೂ
ನಮ್ಮಿಂದ ಇದು ಪೂಜೆ ಪುನಸ್ಕಾರ ಆಗ್ತಾ ಇದ್ದಿದ್ದು, ಅವ್ರೇನು ಮಾಡ್ತಾ ಇದ್ದಿಲ್ಲ.
ಹ್ಞೂ ಹ್ಞೂ.
ಅಂದರೆ ಇದು ಗೋಪುರ ಮುಂಚೆನೇ ಇತ್ತು.
ಹಾಂ, ಇದೆಲ್ಲ ಕಲ್ಲಿನ ಇದು ಮುಂಚಿದ್ದನೂ ಐತೆ. ಇದು ಇತಿಹಾಸ ಈ ಊರಾಗ ಎಲ್ಲರನ್ನೂ ವಿಚಾರಿಸಿ ನೋಡಿದೆ,
ಹ್ಞೂ,
ಅಲ್ಲ ಅಣ್ಣ,
ಆಲ್ಮೋಸ್ಟ್ ಯಾರ ಕಡೆಯಿಂದನೂ ಯಾವ ಸ್ಪಷ್ಟ ಇದು ಸಿಕ್ಕಿಲ್ಲ,
ಅಣ್ಣ ನೀವು ನೋಡಿದ ಮಟ್ಟಿಗೆ
ಮಾಹಿತಿ ಇಲ್ಲ.
ಮಾಹಿತಿ ಇಲ್ಲ.
ಆ ವಿಗ್ರಹ ಐತಲ್ಲ, ಅದು ಮೊದ್ಲಿಗೆ ಇತ್ತ?
ಹ್ಞೂ, ಇದು ಇದು ಬಸವಣ್ಣ.
ಬಸವಣ್ಣನ ಇಲ್ಲೇ ಇತ್ತು.
ಹಾಂ, ಎಲ್ಲ ಇಲ್ಲೇ ಪ್ರತಿಷ್ಠಾಪನೆ ಆಗಿರೋದು.
ಹ್ಮ್
ಅದು ಇದು ಯಾರ ಕಾಲದ್ದು, ಯಾವ ಪ್ರತಿಷ್ಠಾಪನೆ ಮಾಡಿದ್ರು, ಉದ್ದೇಶ ಏನು, ಅದು ಊರು ಹೊರಗೆ ಐತಿ ಇಂಥ ಲಿಂಗು, ಊರೊಳಗಡೆ ಇದ್ದಿಲ್ಲ.
ಹ್ಮ್
ಅಂದರೆ ಇದ್ರ ಊರಿನ ಇತಿಹಾಸ ಏನು, ಊರಿನ ಇತಿಹಾಸ ಎಲ್ಲಿದ್ದ ಪ್ರಾರಂಭ ಆಕತಿ ಅನ್ನೋದು ಗೆಸ್ ಮಾಡೋಕ್ಕಾಗ್ತಾ ಇಲ್ಲ.
ದೇವ್ರಿಗೆ ಏನಾರ ಕೇಳಬೇಕಿತ್ತು
ಈ ಕಮ್ಮರಕಟ್ಟೆ ಗ್ರಾಮ ಎಷ್ಟನೇ ಇಸ್ವಿನಲ್ಲಿ ಸ್ಥಾಪನೆ ಆಗಿದೆ? ನಾವು ಬಂದು ಹುಟ್ಟಿದ್ದು ಈ ಗ್ರಾಮ.
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಕಣ.
ಅಣ್ಣ. ಆಂಜನೇಯ ಕಾಲದಾಗೂ ಐತಣ್ಣ ಇದು?
ಹಾಂ
ಅಂದರೆ ಮುಂಚೆ ಈ ಗ್ರಾಮಕ್ಕೆ ಏನು ಹೆಸರು ಐತೆ ಅಂತಲೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಇತ್ತೀಚೆಗೆ ಕಮ್ಮರಕಟ್ಟೆ ಅಂತ ಕರೀತಿದ್ದಾರೆ.
ಹಾಂ,
ಹಳೆ ಕಾಲದ ತ್ರೇತಾಯುಗದಲ್ಲಿ ಆಂಜನೇಯ ಸ್ವಾಮಿ, ಶ್ರೀ ರಾಮಚಂದ್ರ ಪ್ರಭು ಅವರೆಲ್ಲ ಬಂದು ಇಲ್ಲಿ ವಾಸ ಮಾಡಿ ಹೋಗಿದ್ದಾರೆ.
ಇದು ಪಾದದವರೆಗೂ ಐತೆ. ಸಡನ್ ನೋಡಿದ್ರೆ ಇದು ಬಿಲ್ಲು ಬಾಣ ಅಂತ ಹೇಳ್ತಾರೆ. ಇದು ಆ್ಯಕ್ಚುಲಿ ಬಿಲ್ಲು ಬಾಣ
ಹ್ಞೂ ಹ್ಞೂ ಬಿಲ್ಲು ಬಾಣ ಅಲ್ಲದು.
ಅಲ್ಲ ಅಲ್ಲ, ಅದು ರುದ್ರಾಕ್ಷಿ ಮಾಲ
ರಾಮ ಎಲ್ಲೂ ಸಿಂಗಲ್ ಆಗಿಲ್ಲ ನಾನು ಕೇಳ್ಪಟ್ಟು.
ಇಲ್ಲ, ಅದು ಬಿಲ್ಲು ಬಾಣ ಅಲ್ಲದು, ಅದು ಸರ ಅದು.
ಹಾಂ,
ಈ ಕಡೆ ಶಿವಲಿಂಗ,
ಇಲ್ಲಿ 4 ದೇವತೆಗಳು ಇದಾವೆ, ಇಲ್ಲಿ 4 ದೇವತೆಗಳಿದಾವೆ. ಯಾವ್ಯಾವು ಅಂತ ಗೊತ್ತಿಲ್ಲ. ಬಟ್
ಅದು ಆಂಜನೇಯ ಸ್ವಾಮಿ ಬೆಟ್ಟ ಹೊತ್ಕೊಂಡು ಹೋಗ್ತಿರೋದು.
ಇದು ಇಲ್ಲಿ ಬೆಟ್ಟ, ಇದು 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 ಆನೆ.
ಆ ಕಡೆ ಆನೆ, ಆನೆ ಮೇಲೆ.
ಹಾಂ, ಇದು ರಾಮ. ಇದು
ತಿಳ್ಕೊಬೇಕು ಇದ್ರ ಬಗ್ಗೆ ಎಲ್ಲ.
ಇದು ನರಸಿಂಹಸ್ವಾಮಿ ದರ್ಶನ ಕೊಟ್ಟಂಗೆ ಆಗುತ್ತೆ. ಇದು ತಲೆ ಮೇಲೆ, ತಲೆ ಮೇಲೆ.
ಅದು ಕೀರ್ತಿಮುಖ ಅಂತ ಹೇಳಿ ಅದು ಅಲ್ಲ, ಅದು ಕೀರ್ತಿಮುಖ ಅಂತ ಹೇಳಿ ಅದ್ರ ಬಗ್ಗೆ ನನಗೆ ಗೊತ್ತಿದೆ.
ಹ್ಞೂ,
ಇದು ಪುರಾತತ್ವ ಇಲಾಖೆಗೆ ಸ್ವಲ್ಪ ಇದ್ರ ಬಗ್ಗೆ ಹೇಳ್ಬೇಕಾಗಿತ್ತು ನೀವು.
ಅಣ್ಣ. ಆ ವಿಗ್ರಹಗೆ ಅಣ್ಣ, ಅದು ವಿಗ್ರಹಗೆ ಗೆಸ್ ಮಾಡಿದ್ರೆ ಮೀಸೆ ಥರ ಐತ್ ನೋಡಣ.
ಅದು ಯಾವುದು ಕಾಂಟ್ಯಾಕ್ಟ್ಸ್ ಇಲ್ಲ ಅಣ್ಣ ನನಗೆ. ಇದು
ಹ್ಞೂ, ಮೀಸೆ ಥರ.
ಹಾಂ, ಅದೇ ಅದೇ ಮೀಸೆ ಥರ
ಅಣ್ಣ ಮುಸ್ನಿ ಹೊಡೆದು ಬಿಟ್ಟಿದ್ದಾರೆ ಅಣ್ಣ.
ಹ್ಞೂ,
ಐತ್ ನೋಡೋದು.
ಇಲ್ಲಿ ಬರುತ್ತಾ
ಹಾಂ ಅದೇ, ಹಾಂ ಅದೇ ಮೀಸೆ
ಅದೇ ಮೀಸೆ ಇದೆ ಅಲ್ಲಿ
ಇದು ಇಲ್ಲಿ.
ಇದೆ. ಅಂದರೆ ಇದು ಕಾಲ ಭೈರವನೇ ಅನ್ಸುತ್ತೆ ನನಗೆ.
ಇರ್ಬೋದು ಮೋಸ್ಟ್ಲಿ,
ಅದು ರುದ್ರಾಕ್ಷಿ ಮಾಲೆ ಅವೆಲ್ಲ ಹಾಕೊಂಡಿದ್ರೆ ಕಾಲ ಭೈರವ, ಇದು ಶಿವ. ಕಾಲ ಭೈರವ ಶಿವನಿಗೆ ಕಾಯ್ತಾ ಇರೋದು. ಹಾಂ, ಕ್ಷೇತ್ರ ಪಾಲಕನಾಗಿ ಕಾಯ್ತಾ ಇರೋದು.
ಕ್ಷೇತ್ರಪಾಲಕನಾಗಿ. ಅಂದರೆ ಈ ಕಡೆ ಆಂಜನೇಯ ಸ್ವಾಮಿ, ಆ ಕಡೆ ರಾಮ ಅಂತರ ವಿಗ್ರಹ ಇದು ಕೆತ್ತನೆ ಮಾಡಿದ್ರಲ್ಲ, ಅದೇನು ಅಂತ ವಿಚಾರ ಗೊತ್ತಾಗ್ತಿಲ್ಲಪ್ಪ.
ಹ್ಮ್
ನೋಡೋಣ ಅಣ್ಣ, ಬರ್ರಿ. ಅದು ಇದ್ರ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಬೇಕಂದ್ರೆ ನಾವು ಪುರಾತತ್ವ ಇಲಾಖೆಗೆ ಹೇಳ್ಬೇಕಷ್ಟೆ.
ಹ್ಞೂ,
ಅವ್ರು ಹೇಳಿದ್ರೆ ಎಲ್ಲ ಕ್ಲೀನಾಗಿ ವಿಶ್ಲೇಷಣೆ ಮಾಡಿ ಹೇಳ್ತಾರೆ.
ಆ ಕಲ್ಲು ವಾಲಿಂದ ಬರ ಒಂದು ಸೂರ್ಯದಾಗಿಲ್ಲ ಆ ಮಳೆ ಅದು.
ಇಲ್ಲಿ ಶಿವ, ಶಿವನ ಮುಂದೆ ನಂದಿ, ಇವೆಲ್ಲ ಕಲ್ಲು ಅದ್ರವೇ ಅಣ್ಣ.
ಹ್ಞೂ ಅಣ್ಣ, ನಾನು ಗೆಸ್ ಮಾಡೋ ಪ್ರಕಾರ ಇದಷ್ಟು ಮಾಡಿಸಿ ಒಂದಡಿ ದೇವತೆ ಒಂದು ನಡ್ಕೊಂತೀವಣ್ಣ, ಕರಿಯಮ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ತಾಯಿ ಮುಖಾಂತರ ಇದಕ್ಕೆ ಡೈಲಿ ಪೂಜೆ ಆಗ್ಬೇಕು ಅಂತ ಆಯ್ತು.
ಹ್ಮ್
ನಿನ್ನ ಹೊಲ್ದಾಗೆ
ಆ ತಾಯಿ ಕೇಳ್ಬೇಕಾಗಿತ್ತು ಯಾವ ದೇವರು ಅಂತ ಹೇಳಿ.
ಅದು ಏನಂತ, ನಿನ್ನ ಹೊಲ್ದಾಗ ನನ್ನ ಸ್ವಾಮಿ ಕುಂತಾನ, ಅವನಿಗೆ ಅಭಿಷೇಕ
ಹ್ಮ್
ಯಾವ ದೇವರು ಅಂದರೆ ಕರಿಯಮ್ಮನ?
ಕರಿಯಮ್ಮ ಹೇಳಿದ್ದು.
ಕರಿಯಮ್ಮ ಅಂದರೆ ಇದು ಮೋಸ್ಟ್ಲಿ ಶಿವನೇ.
ಅದೇ ಶಿವನೇ.
ಆ ಕರಿಯಮ್ಮ ಏನು ಹೇಳ್ತು, ನಾವು ಹೊಲ್ದಾಗ ನನ್ನ ಸ್ವಾಮಿ ಕುಂತಾನ, ಅವನಿಗೆ ಅಭಿಷೇಕ ಆಗಿಲ್ಲ, ಅವ್ನು ನಿನ್ನ ಕೂಡ ಅಭಿಷೇಕ ಮಾಡ್ಸ್ಕೊಳಕ್ಕೆ ಇಚ್ಛೆ ಐತೆ, ನೀನು ಅಭಿಷೇಕ ಮಾಡಿಸಿ 4 ಜನಕ್ಕೆ ಕೈ ತೊಳ್ಸ ನಿನ್ನ ಹೊಲ್ದಾಗ ಅಂತ ಅಂತು.
ಹೌದು.
ಹ್ಮ್
ಅಭಿಷೇಕ ಮಾಡಿಸೋ ಉದ್ದೇಶಕ್ಕೆ ವಾರಕ್ಕೆ ಒಂದ್ಸಲ ನಮ್ಮ ಅಜ್ಜ ಮಾಡ್ತಾನೆ, ನಾನು ಹಂಗೆ ಮಾಡ್ಕೊಂಡ ಬಂದಿದ್ನ.
ಇದಷ್ಟು ಕ್ಲೀನ್ ಮಾಡಿದಾಗ ಅವಾಗ ಗೊತ್ತಾಗಿದ್ದು ಇದೆ. ಇಲ್ಲಿ ನೋಡಿ, ಅಷ್ಟು ಕಲ್ಲು ನೋಡಿದರೆ ಬರೋಬ್ಬರಿ ಸೈಜ್ ಅದಾವೆ. ಇದೆ ಈ ಕಲ್ಲಾಗಿರ್ಬೋದು, ಇದು ಯಾವ ಕಲ್ಲು, ಇವು ಮೋಸ್ಟ್ಲಿ ಇಲ್ಲಿ ದೇವಸ್ಥಾನ ಇತ್ತು
ಅದೆಲ್ಲ ಪುರಾತನದ ಕಲ್ಲಣ್ಣ ಇವು.
ಹೌದು ಹೌದು, ಇಲ್ಲೆಲ್ಲ ಇದೆ ಅಲ್ಲ ಹಳೆಯ ಕಾಲದ
ಗೆಸ್ ಮಾಡೋ ಪ್ರಕಾರ. ಇಲ್ಲಿ ಅಷ್ಟು ದೇವಸ್ಥಾನ ಐತೆ, ಅದು
ಹ್ಮ್ ಹ್ಮ್
ಕಲ್ಲುಗಳು ಎಲ್ಲ ಬಂಡೆಗಳು.
ನಾಶ ಆದಮೇಲೆ ಊರು ಜನ ಸೇರಿ ಚಿಕ್ಕದಾಗಿ ಮಂಟಪ ಕಟ್ಟಿದ್ದಾರೆ ಅಂತ ನಾನು ಗೆಸ್ ಮಾಡಿರೋದು. ಪಕ್ಕ ಇಲ್ಲ ಅದು, ನಾನು ಗೆಸ್ ಮಾಡಿರೋದು.
ಹೌದು, ತುಂಬ
ಇವಷ್ಟು ಈ ಗಾತ್ರದ ಕಲ್ಲು ಅಷ್ಟು ಸಲೀಸಾಗಿ ಕೆಳಗೆ ಬೀಳಕ್ಕೆ ಸಾಧ್ಯ ಇಲ್ಲ. ಇದೇನು ನಾಶ ಮಾಡ್ಕೊಂತ ಬಂದಾರಲ್ಲ, ಅವಾಗ ನಾಶ ಮಾಡಿ ದೇವಸ್ಥಾನ ನಾಶ ಮಾಡಿದ್ದಾರೆ.
ಅಂದರೆ ಗಜ್ನಿ ಮೊಹಮ್ಮದ್ದು, ಗೋರಿ ಮೊಹಮ್ಮದ್ದು.
ಆ ಟೈಮಲ್ಲಿ ಲಿಂಗು ಒಂದು ಜೋಪಾನ ಮಾಡಿದ್ದಾರೆ, ಆ ಲಿಂಗು ಏನೂ ಆಗಿಲ್ಲ.
ಹ್ಞೂ ಹ್ಞೂ.
ಅದು
ಅಂದರೆ ಮಣ್ಣಲ್ಲಿ
ಅಲ್ಲಲ್ಲಿ
ಶಿವಲಿಂಗ.
ಮುಚ್ಚೋಗಿದೆ ಅಲ್ಲ,
ಹ್ಮ್
ಅಲ್ಲಲ್ಲಿ ಗೆಚ್ಚಾಗೈತಿ.
ಎಲ್ಲ ಮಣ್ಣಲ್ಲಿ ಮುಚ್ಚೋಗಿದೆ ಅಲ್ಲ, ಅದಕ್ಕೋಸ್ಕರ ಅವರು ಅದು ಅವ್ರ ಕಣ್ಣಿಗೆ ಅದು ಬಿದ್ದಿಲ್ಲ.
ಅಭಿಷೇಕ ಮಾಡಿಸ್ಬೇಕಾದ್ರೆ ಬಸವಣ್ಣನು ಅವಾಗ ಬಿಡಿಸಿದ್ದು. ಬಸವಣ್ಣ ಲಾಸ್ಟ್ ಇದ್ದಿದ್ದು ಅಂದ್ರೆ ಇಲ್ಲಿವರೆಗೂ ಮಾತ್ರ.
ಏ ಹುಷಾರು. ಹೌದಾ?
ಹ್ಮ್ ಮುಖನೂ ಕಾಣ್ತಿರ್ಲಿಲ್ಲ.
ಇಲ್ಲಿವರೆಗೂ ಮಾತ್ರ. ಹಾಂ, ಮುಖ ಇದಿಷ್ಟು, ಈ ಬಾಡಿ ಇತ್ತು.
ಮುಖ ಕಾಣ್ತಿದ್ದಲ್ಲ.
ಹಾಂ ಹಾಂ
ಇದೇನು ಗೆಜ್ಜೆ ಇದೈತಲ್ಲ ಇಲ್ಲಿವರೆಗೂ ಈ ಕಾಲುಗಳೆಲ್ಲ ಮುಚ್ಚಿದ್ವು.
ಹ್ಮ್
ಮೊನ್ನೆ ಅಭಿಷೇಕ, ಶಿವರಾತ್ರಿಗೆ ಅಭಿಷೇಕ ಮಾಡಿದ್ನಲ್ಲ, ಅವಾಗ ಅಷ್ಟು ಬಿಡಿಸಿದೆ.
ಅಂದರೆ ಅಗದ್ರೆ ಮತ್ತೆ ಒಳಗಡೆ ಏನೇನಾಯ್ತು ಅಂತ ಗೊತ್ತಿಲ್ಲ ನಿಮಗೆ.
ಇಲ್ಲ, ಇಲ್ಲಿವರೆಗೂ ಲಾಸ್ಟ್ ಆಯ್ತು ಇದು.
ಹಾಂ,
ಅದು ಶಿವಲಿಂಗ ಅಲ್ಲಿವರೆಗೂ ಲಾಸ್ಟ್ ಆಯಿತು. ಅದನ್ನು ಸೀದಾ ತಳದವರೆಗೂ ಬಿಡಿಸಿದೆ.
ನೀವು ಹೇಳೋ ಲೆಕ್ಕಕ್ಕೆ ಅಣ್ಣ, ಇವು ಭೂಮಿ ಒಳಗಡೆ ಮತ್ತೇನಾರು ಇರ್ಬೋದು ಇಲ್ಲಿ.
ಅದು ಗೆಸ್ ಮಾಡ್ಲಿಕ್ಕೆ ಆಗಲ್ಲ. ಇದು ಮೂರೇ ಮೂರ್ತಿ ಇದಾವೆ.
ಅಂದರೆ
ಬಟ್ ಇಲ್ಲಿ ಈ ದೇವಸ್ಥಾನ ಇತ್ತು ಅನ್ನೋದಕ್ಕೆ ಏನಾದ್ರು ಸಿಕ್ಕರೆ ಸಿಗ್ಬೋದು ಅಷ್ಟೇ.
ಸಿಗ್ಬೋದು.
ಅಲ್ಲ, ಐತಲ್ಲ ಇಲ್ಲೇ ಉದಾಹರಣೆಗಳು ಇದಾವಲ್ಲ, ದೇವರ ಮೂರ್ತಿ ಇದೆ, ಆಮೇಲೆ ಶಿವಲಿಂಗ ಇದೆ.
ಅಲ್ಲ, ಅಲ್ಲಿ ಆ ಕಡೆ ವಿಗ್ರಹ ಐತೆ, ಸೆಂಟ್ರ್ ಶಿವ ಇದ್ದಾನೆ.
ಆಮೇಲೆ ಅದನ್ನ ಮುಟ್ಟಕ್ಕೂ ಭಯ ಆಗುತ್ತೆ. ನಾವು ಕಲ್ಲಿನ ಮೇಲೆ ಅಷ್ಟೇ ನಿಂತೈತಲ್ಲ ಅದು.
ಹೌದು.
ಅದನ್ನ ಕೆಳಗಿನ ಕಲ್ಲು ಬಿಡಿಸ್ಬೇಕು ಅಂದರೆ ಆ ಸಡನ್ನಾಗಿ ಅದು ಮಣ್ಣು ಜರುಗ್ತು ಅಂದರೆ ಆ ಕಲ್ಲು ಸಡನ್ನಾಗಿ ವಾಲ್ಬಿಡುತ್ತೆ.
ಹ್ಞೂ ಹ್ಞೂ.
ಈ ಕಡೆ ಮಣ್ಣು ಜರುಗ್ತು ಅಂದರೆ ಆ ಕಲ್ಲು ವಾಲುತ್ತೆ.
ಹೌದು.
ಹೌದೌದೌದು.
ಇದ್ರಂಗೆ ಕಂಫರ್ಟಬಲ್ ಆಗಿತ್ತು ಅಂದರೆ ತಡನೇ ಮಾಡ್ತಿಲ್ಲ, ಅದನ್ನು ಪಾದದವರೆಗೂ ಬಿಡಿಸಿ ನೋಡ್ತಿದ್ದೆ.
ಹ್ಮ್
ಈ ಕಡೆ ಬಿಡಿಸ್ಬೋದು, ಆ ಕಡೆ ಬಿಡ್ಸೋಕ್ಕಾಗಲ್ಲ.
ಹಾಗ ಇದು ಏನಂದ್ರು ಕೆಳಗೆ ತೆಗ್ಗಾಗುತ್ತಲ್ಲಣ್ಣ, ಮ್ಯಾಲಿನ ಮಣ್ಣು ಜರುಗ್ತು ಅಂದ್ಬಿಟ್ರೆ ಮ್ಯಾಗ್ಲಿನ ಕಲ್ಲು ಬಿದ್ದೇ ಬಿಡ್ತವೆ.
ಅದೇ
ಅಂದರೆ ಈ ದೇವಸ್ಥಾನನ ಜೀರ್ಣೋದ್ಧಾರ ಮಾಡುವಂಥ ಏನಾರು ಉದ್ದೇಶ ಐತಾ?
ಬಿದ್ದೇ ಬಿಡ್ತಾವ.
ಐತಣ್ಣ ಸದ್ಯಕ್ಕೆ ನಮ್ಮೂರು ಇದು ಕಲ್ಲು ಮೊನ್ನೆ ಏನೈತೇನೋ ಸಡನ್ನಾಗಿ ಕಲ್ಲು ಜಾರಿದವೆ ಬೀಳಂಗೈತೆ, ಕಲ್ಲೆಲ್ಲ ಇಳಿಸಿ ತಡಕ್ಷಣ ಹಿಂಗೆ ಅಂತ ಇದು ಮಾಡಿದ್ದೆ.
ಹ್ಞೂ
ನಮ್ಮೂರ ಅಣ್ಣ, ನಮ್ಮೂರ ಹನುಮಪ್ಪ ಭಾಳ ನಡ್ಕಂತಾರೆ ಅವರು, ಮನೆತನನೇ ಉದ್ಧಾರ ಆಗೈತೆ ಅವ್ನು ನಡ್ಕೊಳೋದ್ರಿಂದ ಅಂತ ಅವ್ರದ್ದೊಂದು ನಂಬಿಕೆ.
ಹ್ಞೂ
ಅವನು ಈ ಹುಡ್ಗನ ಕುಟಲ್ಲೇನೋ ಹನುಮಪ್ಪನ ಕೇಳ್ಕೊಂಬರ್ತೀನಿ ತಡೆ ಅಂತ ನಮ್ಮೂರ ಹನುಮಪ್ಪನ ಕೇಳ್ದೆ.
ಹ್ಞೂ
ಹ್ಮ್
ಈಗ ಏನು ಮುಟ್ಕೋಬೇಡ, ನಾನು ಮುಂದಕ್ಕೆ ನಡೆಸ್ಕೊಡ್ತೀನಂತ, ಅಲ್ಲಿವರೆಗೂ ಅದು ಏನಾಗಲ್ಲ ಅಂತ ಅವು ಪ್ರಸಾದ ಆಗಿತ್ತು. ಆಮೇಲೆ ಬಂದು ನಾನು ಸಡನ್ನಾಗಿ ನೋಡಿದಾಗ ಅಲ್ಲಿ ಏನೂ ಆಗಿಲ್ಲ. ಸುತ್ತಲಿದ್ದದ್ದು ಹುಲ್ಲು ಮಳೆ ಹೊಡೆತಕ್ಕೆ ಓಟು ಮಲ್ಕೊಂಡೈತಿ,
ಹ್ಞೂ ಹ್ಞೂ
ಹ್ಮ್ ಹ್ಮ್
ಹ್ಞೂ ಹ್ಞೂ.
ಬಯಲಾದಂಗೆ ಆಗ್ಬಿಡ್ತಲ್ಲ,
ಅದೇ.
ಹೌದೌದು.
ಕಲ್ಲು ಜರುಗಿದಾವೆ ಅಂತ ನಾನು ಭಯ ಪಟ್ಬಿಟ್ಟೆ.
ಏನಾಗಿಲ್ಲ ಅದು ನಿಮ್ಮದು.
ಏನೂ ಆಗಿಲ್ಲ ಅದು, ನಾನು ಸಡನ್ನಾಗಿ ಪೂಜೆಗೆ ಅಂತ ಬಂದಾಗ ನನಗೆ ಭಯ ಪಟ್ಟಿದ್ದು.
ಅಂದರೆ
ಆಮೇಲೆ ಆಂಜನೇಯ ದೇವಸ್ಥಾನ ಕೇಳಿರೋದು ಆಂಜನೇಯ.
ಹಾಂ, ಹನುಮಪ್ಪ ಈಗ ಏನು ಮುಟ್ಕೋಬೇಡ ಅಂತ ಹೋಗ್ಬಿಡ್ತು.
ಈಗ ಮುಟ್ಬೇಡ
ಅಂದರೆ ಇವಾಗ ನೀವು ಆಂಜನೇಯ ಸ್ವಾಮಿ ಕೇಳಿ ಮುಂದೆ ಜೀರ್ಣೋದ್ಧಾರ ಮಾಡ್ತೀರ ಅವ್ರ ಅಪ್ಪಣೆ ಕೊಟ್ಟ ಮೇಲೆ.
ಹಾಂ ಹಾಂ, ಅಪ್ಪಣೆ ಕೊಟ್ಟ ಮೇಲೆ
ಅಂದ್ರೆ ಹನುಮಾನೇ ಬಂದು.
ನಮ್ಮ ಹತ್ರ ಎಷ್ಟೇ ಇದ್ರು ಏನೇ ಇದ್ರೂ ಏನು ಮಾಡೋಕೆ ಬರಲ್ಲ, ಅವ್ರ ಅಪ್ಪಣೆ ಇಲ್ದೇ ಏನು ಮಾಡೋಕೆ ಬರಲ್ಲ.
ಹೌದೌದೌದು, ದೇವರ ಅಪ್ಪಣೆ ಇಲ್ದಂಗೆ ಏನೋ ಮಾಡೋಕೆ ಮುಟ್ಟಕ್ಕೆ
ಹೌದೌದು.
ಅದು ಡೈಲಿ ಪೂಜೆನೂ ಹಾಕಿದ್ದಿಲ್ಲ, ಅಭಿಷೇಕನೂ ಹಾಕಿದ್ದಿಲ್ಲ.
ಆಗಲ್ಲ.
ಆ ಕರೆ ಹೂವು ನಡೆಸ್ಕೊಟ್ಲು, ನಡೀತು ಅಭಿಷೇಕ.
ಹ್ಞೂ.
ಅದು ಯಾವ ಶತಮಾನದಾಗ ಅಭಿಷೇಕ ಮಾಡಿಸ್ಕೊಂಡಿದ್ದು ನಮಗೇನು ಗೊತ್ತಿಲ್ಲ ಅದ್ರ ಇತಿಹಾಸ.
ಈಗ ನೀವು ಮಾಡ್ತಾ ಇದ್ದೀರಾ?
ಇದು ಎರಡನೇ ಸರಿ ಅಭಿಷೇಕ ಮಾಡಿಸಿರೋದು ಈ ವರ್ಷದಾಗೆ. ಮೊನ್ನೆ ಪಂಚಮಿ ಫಸ್ಟ್ನೇ ವಾರ, ಆಮೇಲೆ ಶಿವರಾತ್ರಿಗೆ ಒಂದು ಸರಿ, ಶಿವರಾತ್ರಿ ಫಸ್ಟು, ಆಮೇಲೆ ಶಿವರಾತ್ರಿಯಿಂದ ಕಂಟಿನ್ಯೂಸ್ ಒಂದು ಪೂಜೆನೂ ಬಿಟ್ಟಿಲ್ಲ.
ಶಿವ ಶಿವ ದೇವ. ಶಿವರಾತ್ರಿ ಬಂದ್ಸಲ
ಡೈಲಿ ಬೆಳಗ್ಗೆ ಡೈಲಿ ಪೂಜೆ ಆಗುತ್ತೆ.
ನೀವು ಡೈಲಿ ಬಂದು ಪೂಜೆ ಮಾಡ್ತೀರಾ?
ಅಣ್ಣ, ಈ ನಿಮ್ಮ ಊರಲ್ಲಿ ಕಮ್ಮರಕಟ್ಟೆ ಗ್ರಾಮದಲ್ಲಿ ಈ ಥರ ದೇವಸ್ಥಾನದ ತುಂಬ ಇದಾವಲ್ಲ?
ಹಾಂ, ಇದಾವೆ. ಅಂದರೆ ಪಕ್ಕ ಇತಿಹಾಸ ಇಲ್ಲ ಕಣ ಅದ್ರ ಬಗ್ಗೆ. ಈಗ ಯಾರೋ ಜಾಸ್ತಿ ತಲೆನೂ ಕೆಡ್ಸ್ಕೊಂತಿಲ್ಲ.
ಹೌದು. ಅಲ್ಲಿ ಶಿವನ ದೇವಸ್ಥಾನ ಸಿದ್ದೇಶ್ವರ. ಹಾಂ ಹಾಂ.
ಸಿದ್ದೇಶ್ವರ, ಹಾಂ, ಅದು ಅಲ್ಲಿ ಹೋಗಿಲ್ವಾ? ಅದು ಹಳೇದು ದೇವಸ್ಥಾನ, ಭಾಳ ಹಳೇದು ಅದು.
ಅಲ್ಲ ಮಾಡು.
ಸಖತ್ತಾಗಿ ಇಡೀ ದೇವಸ್ಥಾನ ಮಣ್ಣ ಮುಚ್ಚಿದ್ರಂತ ಅವಾಗಿನವ್ರು, ಹಂಗಾಗಿ ಅದು ಉಳ್ಕೊಂಡೈತೆ.
ಹೌದಾ?
ಆಮೇಲೆ ನಮ್ಮ ಊರು ಇತಿಹಾಸ ಅಲ್ಲಿ ದನ ಅವನ್ನೆಲ್ಲ ಹತ್ತಿ ಆಡ್ತಿದ್ವು ಅಂತ, ಮಣ್ಣು ಗುಡ್ಡೆ ಇದ್ದಂಗೆ ಇತ್ತಲ್ಲ, ಅಷ್ಟು ಸ್ವಚ್ಛ ಮಾಡಿ ಗುಡಿ ಅಂತ ಗೊತ್ತಾದ್ಮೇಲೆ ಅಷ್ಟು ತೆಗೆದು ಅಷ್ಟು ಹೊಲಕ್ಕೆ ಎಳೆದು ಆಮೇಲೆ ದೇವಸ್ಥಾನ ಕಂಡೈತೆ ಅದು.
ಹ್ಞೂ ಹ್ಞೂ ಹ್ಞೂ.
ಈಗ ರೀಸೆಂಟಾಗಿ ಜೀರ್ಣೋದ್ಧಾರ ಆಗೈತೆ ಅದು.
ಹೌದಾ? ಅಂದರೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕಂದ್ರೆ ಯಾರ ಹತ್ರ ಕೇಳ್ಬೇಕು?
ಇಲ್ಲಿ ಊರಾಗ ಯಾರ ಹತ್ರ ಅದು ಪೂಜೆ ಮಾಡೋದು ನಮ್ಮ ಮನೆ ಅಂದವ್ರೆ, ಪೂಜಾರ್ ಮನೆ ಅಂದವರು.
ಅದ್ರ ಇತಿಹಾಸ.
ಇತಿಹಾಸ ಆಲ್ಮೋಸ್ಟ್ ನಮ್ಮ ಮನೆ ಗೊತ್ತಿರುತ್ತೆ, ಇಲ್ಲ ಊರಿನ ಯಜಮಾನ್ರು ಯಾರನ್ನ ಕೇಳಿದ್ರು ಹೇಳ್ತಾರೆ.
ಹ್ಞೂ.
ಅದ್ರದ್ದು ನಮ್ಮ ಅಪ್ಪಾಜಿ ಹೇಳೋ ಪ್ರಕಾರ ಅಲ್ಲಿ ಗರ್ಭಗುಡಿ ಒಳಗೆ ಹೋಗ್ತಾ ಎಂಟ್ರೆನ್ಸಲ್ಲಿ ಒಂದು ಬರವಣಿಗೆ ಐತೆ, ಆ ಬರವಣಿಗೆ ಪಕ್ಕ ಏನಂತ ಗೊತ್ತಿಲ್ಲ ಅಂತ ಹೇಳ್ತತೆ. ಚೋಳರದ್ದು ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ಏನಂತ ಪಕ್ಕ ಗೊತ್ತಿಲ್ಲ ಅದು.
ಆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ನೋಡೋಣ ಅಣ್ಣ ಅದನ್ನು, ಇನ್ನೊಂದು ಎಪಿಸೋಡ್ ಮಾಡೋಣ.
ಆಮೇಲೆ ಅದ್ರ ಇತಿಹಾಸ ಹೆಂಗೆ ಗೊತ್ತಿಲ್ಲ, ಬಟ್ ಊರ ಮಾತ್ರ ದೇವ್ರಿಂದು ಭಯಾನಕ ಭಯ ಐತೆ ಊರ ಮಾತ್ರ.
ಪವಾಡ.
ಹಾಂ, ಹಬ್ಬ ಪವಾಡ ಅನ್ನೋಕ್ಕಿಂತ ಅದು ಭಾಳ ಭಯ ಪಡ್ತಾರೆ.
ಯಾಕೆ?
ಈ ತಿಂದುಣ್ಣ ಜನ ಯಾರೋ ಎಂಟ್ರಿ ಕೊಡಲ್ಲ, ತಿಳಿದಂಥವ್ರು. ಈಗ ಈಗ ಎಲ್ಲರೂ ಹೋಗ್ತಿದಾರೆ, ಊರಾಗ ತಿಳಿದಂಥವ್ರು ಯಾರೂ ಎಂಟ್ರಿ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಪ್ರತಿಯೊಂದು ದೇವ್ರದ್ದು ಹೊಂಡ ಮೂರ್ತಿ ಐತಿ, ಹಬ್ದಾಗ ಪ್ರತಿಯೊಂದು ದೇವ್ರನ್ನೂ ಹೊಂಡಿಸ್ಕೊಂಬರ್ತಾರೆ ಅಂತ.
ಹ್ಞೂ
ಕಾರ್ಣಿಕಕ್ಕೂ ಆಯ್ತು, ಎದಕ್ಕೆ ಆಯ್ತು, ತೇರಿಗೆ ಆಯ್ತು, ಆ ದೇವ್ರನ್ನ ಎಲ್ಲೂ ಹೊಂಡಿಸ್ಕೊಂಬರಲ್ಲ ಊರ ಸಲುವಾಗಿ, ಅದು ಅಲ್ಲೇ ಇರೋಕೆ.
ಹ್ಞೂ. ಅದಲ್ಲೇ ಅದು ಸಿದ್ದೇಶ್ವರ ದೇವಸ್ಥಾನ.
ಸಿದ್ದೇಶ್ವರ. ಹಾಂ,
ಸರಿ ಅಣ್ಣ, ತುಂಬ ಧನ್ಯವಾದಗಳು ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ. ಈ ದೇವಸ್ಥಾನ ತುಂಬ ಹಳೇದು, ಅಂದರೆ ದೇವಸ್ಥಾನ ಇಲ್ಲ, ಹಳೆ ಮೂರ್ತಿ ಇದ್ದಾವೆ, ಶಿವನದು ಲಿಂಗ ಆಮೇಲೆ ಮೂರ್ತಿ. ನೋಡೋಣ.
ದಿನ ಎಣ್ಣೆ ಪೂಜೆ ದೀಪ ಮುಚ್ಚಿ ಹೋಗ್ತೀನಿ ಸಾಯಂಕಾಲ, ಮಾರ್ನಿಂಗು ಪೂಜೆ ಆಗುತ್ತೆ, ಡೈಲಿ ಪೂಜೆ ಆಗುತ್ತೆ.
ಹ್ಞೂ. ಡೈಲಿ ಮಾಡ್ತೀರಾ ಪೂಜೆ?
ಎಷ್ಟನ ಹೂವು ಇರಲಿ, ಹೂವು ಸಿಕ್ಕರೇನು ಬಿಟ್ರೇನು ಪೂಜೆ.
ಹ್ಞೂ. ಸರಿ ಅಣ್ಣ, ತುಂಬ thanks ನಿಮಗೆ. ನೆಕ್ಸ್ಟು ಇದು ಸಿದ್ದೇಶ್ವರ ದೇವಸ್ಥಾನದೊಂದು ವಿಡಿಯೋ ಮಾಡೋಣ.